Welcome to Smart Syllabus ವಿದ್ಯಾರ್ಥಿಗಳೇ, ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ರಲ್ಲ. ಸೊ ಈ ವಿಡಿಯೋ ಸ್ಪೆಷಲ್ ಆಗಿ NMMS ವಿದ್ಯಾರ್ಥಿಗಳಿಗೆ. ಸೊ ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಒಂದು ಚಾನೆಲ್ ನಲ್ಲಿ NMMS ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಂತೆ ಒಂದು ಸೀರೀಸ್ ಬರ್ತಾ ಇದೆ. ಆ ಸೀರೀಸ್ ನಲ್ಲಿ ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂತೆ 50 ಪ್ರಶ್ನೆಗಳು ಬರ್ತಾ ಇವೆ. 50 ಪ್ರಶ್ನೆಗಳು ವಿದ್ಯಾರ್ಥಿಗಳು ಉಪಯೋಗ ಮಾಡಿಕೊಂಡು ಚೆನ್ನಾಗಿ ತಮ್ಮ NMMS ಎಕ್ಸಾಮ್ಗೆ ಪ್ರಿಪರೇಷನ್ ಮಾಡ್ಕೊಳ್ತಿದ್ದಾರೆ. ಸೊ ತಾವೇನಾದ್ರೂ ಹಿಂದಿನ ವಿಡಿಯೋ ನೋಡಿಲ್ಲಪ್ಪ ಅಂತಂದ್ರೆ ಅವುಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇರ್ತದೆ, ಅಲ್ಲಿ ಹೋಗಿ ತಾವು ನೋಡಿಕೊಂಡು ಎಲ್ಲಾ ವಿಷಯಗಳನ್ನು ಪ್ರಿಪರೇಷನ್ ಮಾಡಿಕೊಂಡು ಬೆಸ್ಟ್ ಸ್ಕೋರ್ ಮಾಡಿ ಸ್ಕಾಲರ್ಶಿಪ್ ಅನ್ನ ತಮ್ಮದಾಗಿ ಮಾಡ್ಕೋಬೇಕು. ವಿದ್ಯಾರ್ಥಿಗಳ, ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ವಿಜ್ಞಾನ ಹಾಗೂ ಗಣಿತಕ್ಕೆ ಸಂಬಂಧಪಟ್ಟಂತ 6 ವಿಡಿಯೋಗಳನ್ನು ನೋಡಿದೀವಿ. ಸೊ ಇವತ್ತು ಈ ವಿಡಿಯೋದಿಂದ ನಾವು ಸಮಾಜ ವಿಜ್ಞಾನವನ್ನ ಕಂಟಿನ್ಯೂ ಮಾಡೋಣ. ಸೊ ಇವತ್ತಿಗೆ ಈ ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನದ ಇತಿಹಾಸದಲ್ಲಿ ಬರುವಂತ ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ. ಸೊ ಇಂಥ ಬಹಳಷ್ಟು ವಿಡಿಯೋಗಳು ನಮ್ಮ ಚಾನಲ್ ಬರ್ತಾ ಇರುತ್ತವೆ, ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ. ಬನ್ನಿ ಈ ವಿಡಿಯೋನ ಆರಂಭಿಸೋಣ. ವಿದ್ಯಾರ್ಥಿಗಳೇ, ನಿಮ್ಮ NMMS ಎರಡನೇ ಒಂದು ಪೇಪರ್ ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಎಂದರೆ ಸ್ಯಾಟ್ ಎಕ್ಸಾಮ್ ನಲ್ಲಿ ಬರುವಂತಹ ಸಮಾಜಶಾಸ್ತ್ರದಲ್ಲಿ ಇವತ್ತು ನಾವು ಈ ಇತಿಹಾಸದಲ್ಲಿ ಬರುವಂತಹ ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ಸೊ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಇದು ಇಂಡಿಕಾ ಮೆಗಾಸ್ಥಿನಿಸನು ರಚಿಸಿದಂತಹ ಕೃತಿ, ಆದರೆ ಫಾಹಿಯಾನ್ ರಚಿಸಿದ ಕೃತಿ ಯಾವುದು ಅಂತ ಇಲ್ಲಿ ಕೇಳಲಾಗಿದೆ. ಸೊ ಇದಕ್ಕೆ ಇಲ್ಲಿ 4 ಆಪ್ಷನ್ ಗಳನ್ನ ನೀಡಲಾಗಿದೆ. ತಮಗೆಲ್ಲ ತಿಳಿದಿರುವಂತೆ ಪ್ರತಿಯೊಂದು ಪ್ರಶ್ನೆಯು ನಿಮ್ಮ ಎಕ್ಸಾಮ್ ನಲ್ಲಿ NMMS exam ನಲ್ಲಿ MCQ ರೂಪದ ಪ್ರಶ್ನೆ. ಸೊ ಒಂದು ಪ್ರಶ್ನೆ ಇರುವುದು, 4 ಆಪ್ಷನ್ ಇರುವುದು, ಅವುಗಳಲ್ಲಿ ಸರಿಯಾದಂತ ಒಂದು ಉತ್ತರ ತಾವು ಕಂಡುಹಿಡ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಸೊ ಇಲ್ಲಿರುವಂತ 4 ಆಪ್ಷನ್ಗಳಲ್ಲಿ ಒಂದಂತೂ ಸರಿಯಾದಂತ ಉತ್ತರ. ಸೊ ತಮ್ಮ ಒಂದು ಅಭ್ಯಾಸ ಯಾವ ರೀತಿ ಇರಬೇಕು ಅನ್ನೋದನ್ನ ನಾವು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದೀವಿ. ಅದೇನಪ್ಪ ಅಂತಂದ್ರೆ ಈ ಒಂದು ಪ್ರಶ್ನೆ ಒಂದೇ ಒಂದು ಉತ್ತರ ಸರಿ, ಆದರೆ ಉಳಿದಂತಹ 3 ಉತ್ತರಗಳು ಯಾವ ಪ್ರಶ್ನೆ ಉತ್ತರಗಳು ಅನ್ನುವಂತ ಒಂದು ಪ್ರಕಾರ ನೀವು ಸ್ಟಡಿ ಮಾಡಿದ್ರೆ ಇಂತಹ ಒಂದು ಎಕ್ಸಾಮ್ ಅನ್ನ ಫೇಸ್ ಮಾಡೋದು ತುಂಬಾ ಈಸಿ, ಹೌದಲ್ಲ? ಸೊ ಈ ಪ್ರಶ್ನೆ ಉತ್ತರ ನಾವು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋದು ಬೇಡ. ಸಪರೇಟ್ ಆಗಿ ಇತಿಹಾಸದ ಈ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಬರ್ತಾ ಇದೆ, ಅಲ್ಲಿ ನಾವು ಅದನ್ನ ಡಿಸ್ಕಸ್ ಮಾಡೋಣ. ಓಕೆ, ಎರಡನೇ ಒಂದು ಪ್ರಶ್ನೆ ಬಂದ್ಬಿಟ್ಟು ಪೃಥ್ವಿರಾಜ್ ರಾಸು ಎಂಬ ಕೃತಿಯನ್ನು ರಚಿಸಿದವರು ಯಾರು? ಸೊ ನೋಡಿ, ಇಲ್ಲಿಯೂ ಸಹ ಕೃತಿ ಬಗ್ಗೆ ಕೇಳಲಾಗಿದೆ, ಈ ಎರಡನೇ ಪ್ರಶ್ನೆ ಸಹ ಕೃತಿ ಬಗ್ಗೆ ಕೇಳಲಾಗಿದೆ. ಸೊ ಇತಿಹಾಸದಲ್ಲಿ ಬರುವಂತಹ ಬೇರೆ ಬೇರೆ ರಾಜಮನೆತನಗಳಾಗಿರಬಹುದು, ನಾಗರಿಕತೆಗಳಾಗಿರಬಹುದು, ಅವರಿಗೆ ಬಂದಂತಹ ಬಿರುದುಗಳಾಗಿರಬಹುದು, ಅವರು ರಚಿಸಿದಂತಹ ಕೃತಿಗಳಾಗಿರಬಹುದು, ಅಥವಾ ಇತಿಹಾಸದಲ್ಲಿ ಆದಂತಹ ಕೆಲವೊಂದು ಯುದ್ಧಗಳ ವರ್ಷಗಳಾಗಿರಬಹುದು, ಸ್ಥಳಗಳಾಗಿರಬಹುದು, ರಾಜರ ಹೆಸರುಗಳು, ಅವರ ಮಕ್ಕಳ ಹೆಸರು. ಸೊ ಈ ರೀತಿ ಬೇರೆ ಬೇರೆ ಪ್ರಶ್ನೆಗಳು ಇತಿಹಾಸದಲ್ಲಿ ಬರೋದಂತೂ ಗ್ಯಾರಂಟಿ. ಸೊ 6th, 7th, 8th ಗೆ ಸಂಬಂಧಪಟ್ಟಂತ ಇತಿಹಾಸ ಭಾಗವನ್ನ ಕಂಪ್ಲೀಟ್ ಆಗಿ ಓದ್ಕೊಂಡು ಎಲ್ಲಾ ಪಾಯಿಂಟ್ಸ್ ಗಳನ್ನ ನೋಟ್ ಮಾಡ್ಕೊಂಡ್ಬಿಡಿ. ಈಸಿಯಾಗಿ ತಾವುಗಳ ಒಂದು ಪ್ರಶ್ನೆ ಉತ್ತರ ಕಂಡ್ಲಿಕ್ಕೆ ತಮಗೆ ಹೆಲ್ಪ್ ಆಗುವುದು, ಹೌದಲ್ಲ? ಸೊ ಇದು ಎರಡನೇ ಪ್ರಶ್ನೆ. ಇದೇ ರೀತಿ ಇತಿಹಾಸದಲ್ಲಿ ಈಗ 50 ಪ್ರಶ್ನೆಗಳಿವೆ. 50 ಪ್ರಶ್ನೆಗಳನ್ನು ತಾವು ಚೆನ್ನಾಗಿ ತಿಳಿದುಕೊಂಡು ಅವುಗಳ ಉತ್ತರ ಕಂಡುಕೊಂಡ್ಬಿಟ್ರೆ ಇತಿಹಾಸ ಕಂಪ್ಲೀಟ್ ಆಗಿ ರಿವಿಷನ್ ಆದ ಹಾಗೇನೆ. 50ನೇ ಪ್ರಶ್ನೆ ನೋಡೋಣ ಬನ್ನಿ ವಿದ್ಯಾರ್ಥಿಗಳ. 50ನೇ ಪ್ರಶ್ನೆ ನೋಡೋಕ್ಕಿಂತ ಮೊದಲು ಈ ಒಂದು 36ನೇ ಪ್ರಶ್ನೆ ಒಂದು ಬಾರಿ ನೋಡ್ಕೊಂಡ್ಬಿಡಿ. ಇಲ್ಲಿ ನೋಡಿ, ತಾವೊಂದು ಚಿತ್ರವನ್ನ ಗಮನಿಸಬಹುದು. ಸೊ ಈ ಚಿತ್ರದಲ್ಲಿರುವವರನ್ನು ಹೆಸರಿಸಿ ಅಂತ ಇಲ್ಲಿ ಕೇಳಲಾಗಿದೆ. ಇಲ್ಲಿ 4 ಹೆಸರುಗಳನ್ನ ನೀಡಲಾಗಿದೆ: ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಬಸವೇಶ್ವರರು, ಮಧ್ವಾಚಾರ್ಯರು. ಸೊ ಯಾವುದು ಸರಿ ಉತ್ತರ? ಈ ಪ್ರಶ್ನೆ ಹೇಳಲಿಕ್ಕೆ ಕಾರಣ ಏನಂತಂದ್ರೆ ವಿದ್ಯಾರ್ಥಿಗಳೇ, ಇತಿಹಾಸದಲ್ಲಿ ಈ ರೀತಿ ಬಂದಂತಹ ಬಹಳಷ್ಟು ರಾಜ ಮಹಾರಾಜರಾಗಿರ್ಬಹುದು ಅಥವಾ ವಚನಕಾರರಾಗಿರ್ಬಹುದು ಅಥವಾ ಮೇಧಾವಿಗಳಾಗಿರ್ಬಹುದು. ಸೊ ಇಂಥ ಎಲ್ಲರ ಒಂದು ಪರಿಚಯ ತಮಗೆ ಸವಿವರವಾಗಿ ಇರಬೇಕು. ಅವರು ಹುಟ್ಟಿದ ಸ್ಥಳ, ಅವರು ರಚಿಸಿದಂತಹ ಗ್ರಂಥಗಳು, ಕೃತಿಗಳು, ಅವರ ವಚನಗಳು, ಇವನ್ನೆಲ್ಲ ಚೆನ್ನಾಗಿ ತಾವು ತಿಳಿದುಕೊಂಡಿರ್ಬೇಕು. ಇದು ಸಹ ಇತಿಹಾಸದಲ್ಲಿ ಕೇಳುವಂತ ಚಾನ್ಸಸ್ ಇದೆ, ಹೌದಲ್ಲ? ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ. ಈ ಒಂದು ಪ್ರಶ್ನೆ ನೋಡಿ ವಿದ್ಯಾರ್ಥಿ, 42ನೇ ಒಂದು ಪ್ರಶ್ನೆ. ಸೊ ಇಲ್ಲಿ ಭಾರತದ ಒಂದು ನಕಾಶೆಯನ್ನು ಕೊಟ್ಟು ಇಲ್ಲಿ ಎ, ಬಿ ಮತ್ತು ಸಿ ಅನ್ನುವಂಥ ಒಂದು ಪಾಯಿಂಟ್ಗಳನ್ನು ಗುರುತಿಸಲಾಗಿದೆ. ಈ ಮೂರು ಪಾಯಿಂಟ್ಗಳು ಅಥವಾ ಈ ಮೂರು ಸ್ಥಳಗಳು ಯಾವುವು ಅಂತ ತಮಗೆ ಇಲ್ಲಿ ಕೇಳಲಾಗಿದೆ. ತಾವೊಂದು ಆಪ್ಷನ್ ನೋಡಬಹುದು ಇಲ್ಲಿ. ಎ ಅನ್ನುವಂಥದ್ದು Mumbai, B Pondicherry, C Kolkata. So ಇಂಥ ಹೆಸರುಗಳನ್ನು ಇಲ್ಲಿ 4 ಆಪ್ಷನ್ಗಳಿರುತ್ತವೆ. ಸೊ ಪ್ರಶ್ನೆ ಹೇಳುವಂತ ಅರ್ಥ ಏನಪ್ಪಾ ಅಂತಂದ್ರೆ, ಬಹಳ ಪ್ರಮುಖವಾದಂತಹ ಸ್ಥಳಗಳು, ಇತಿಹಾಸದಲ್ಲಿ ಬಹಳ ಪ್ರಮುಖವಾದಂತಹ ಸ್ಥಳಗಳು ಭಾರತದಲ್ಲಿ ಎಲ್ಲಿವೆ ಅಂತ ತಮಗೆ ಚೆನ್ನಾಗಿ ಒಂದು ಭಾರತದ ನಕ್ಷೆಯ ಕಲ್ಪನೆ ಸಹ ತಮಗೆ ಇರುವುದು ಒಳ್ಳೆಯದು. ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳು ಬರುವುದು ಸಹ ಸಹಜ. ಓಕೆ, ಚೆನ್ನಾಗಿ ಓದ್ಕೊಂಡ್ಬಿಡಿ. ಇಲ್ಲಿ ನೋಡಿ ವಿದ್ಯಾರ್ಥಿ, ಇದು 50ನೇ ಪ್ರಶ್ನೆ. ಕೆಳಗಿನ ವಾಕ್ಯಗಳನ್ನು ಓದಿ ಅತ್ಯಂತ ಸರಿಯಾದ ಆಯ್ಕೆಯನ್ನ ಸೂಚಿಸಿ ಅಂತ ಇಲ್ಲಿ ನೀಡಲಾಗಿದೆ. ಇಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ 2 ಹೇಳಿಕೆಗಳನ್ನ ನೀಡಲಾಗಿದೆ. ಒಂದು, ಐಹೊಳೆಯ ದೇವಾಲಯ ವಾಸ್ತುಶಿಲ್ಪದ ತೊಟ್ಟಿಲು ಎನಿಸಿದೆ. ಎರಡನೇ ಒಂದು ಹೇಳಿಕೆ, ದೇವಾಲಯ ವಾಸ್ತುಶಿಲ್ಪದ ಕ್ರಮಸರಣಿಯ ವಿಕಾಸದಲ್ಲಿನ ಪ್ರಯೋಗಗಳನ್ನು ಐಹೊಳೆಯಲ್ಲಿ ನಡೆಸಲಾಯಿತು ಅನ್ನುವಂಥ 2 ಹೇಳಿಕೆಗಳನ್ನ ನೀಡಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ 4 ಆಪ್ಷನ್ ಗಳನ್ನ ಸಹ ಇಲ್ಲಿ ನೀಡಲಾಗಿದೆ. ಎ ಮತ್ತು ಬಿ ಎರಡು ತಪ್ಪು, ಈ ರೀತಿ ಬೇರೆ ಬೇರೆ ಆಪ್ಷನ್ ಗಳನ್ನ ಇಲ್ಲಿ ನೀಡಲಾಗಿದೆ. ಇವುಗಳ ಅರ್ಥ ತಮಗೆ ಯಾವಾಗ ಆಗುವುದು? ತಾವು ಇತಿಹಾಸದಲ್ಲಿ ಆದಂತಹ ಈ ಘಟನೆಗಳನ್ನ ಚೆನ್ನಾಗಿ ತಿಳಿದುಕೊಂಡು ಅವುಗಳನ್ನ ಕ್ರಮಾನುಗತವಾಗಿ, ಅಂದ್ರೆ ಕ್ರೊನಾಲಜಿಕಲ್ ಆರ್ಡರ್ ನಲ್ಲಿ ಅವುಗಳನ್ನ ಚೆನ್ನಾಗಿ ನೆನಪಿಟ್ಕೊಂಡ್ರೆ ನಮಗೆ ಇದು ಚೆನ್ನಾಗಿ ಈಸಿಯಾಗಿ ಅರ್ಥ ಆಗುವುದು ಹಾಗೂ ಉತ್ತರವನ್ನು ಬರೆಯಲು ಸಹ ಸಹಾಯ ಆಗುವುದು. ಸೊ ತಾವೇನ್ ಮಾಡಿ ವಿದ್ಯಾರ್ಥಿ, 50 ಪ್ರಶ್ನೆಗಳನ್ನು ಒಂದೊಂದೇ ಪ್ರಶ್ನೆಗಳನ್ನ ಡಿಟೇಲ್ ಆಗಿ ಚೆಕ್ ಮಾಡ್ಕೊಳ್ತಾ, ಟೆಕ್ಸ್ಟ್ ಬುಕ್ ನಲ್ಲಿ ಆನ್ಸರ್ಗಳನ್ನ ಚೆಕ್ ಮಾಡ್ಕೊಳ್ತಾ ಇವುಗಳನ್ನ ಆನ್ಸರ್ ಕಂಡು ಹಿಡಿಯಿರಿ. ನೆಕ್ಸ್ಟ್ ಮುಂಬರುವಂತ ದಿನಗಳಲ್ಲಿ ಇವುಗಳ ಉತ್ತರಗಳು ಸಹ ಚಾನೆಲ್ ಅಲ್ಲಿ ಬರುವು. ಆವಾಗ ಉತ್ತರಗಳನ್ನ ಕಂಪೇರ್ ಮಾಡ್ಕೊಂಡ್ಬಿಟ್ರಿ ನಮ್ಮ ಒಂದು ಇತಿಹಾಸದ ಅಭ್ಯಾಸ ಸಹ ಕಂಪ್ಲೀಟ್ ಆಗುವುದು. ಸೊ ಒಳ್ಳೆ ರೀತಿಯಲ್ಲಿ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳಿ. ಓಕೆ, ಸೊ ನಾನು ಮಾಡ್ತೀನಿ 50 ಪ್ರಶ್ನೆಗಳ ಒಂದು PDF link ಅನ್ನ ಕೆಳಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅಲ್ಲಿಂದ ಹೋಗಿ ತಾವು ಡೌನ್ಲೋಡ್ ಮಾಡಿಕೊಂಡು ತಮಗೆ ಸಾಧ್ಯ ಆದ್ರೆ ಪ್ರಿಂಟ್ ಮಾಡಿಕೊಂಡು ಅಥವಾ ಬರೆದುಕೊಂಡು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕಂಡುಹಿಡಿಯಿರಿ. ಓಕೆ, ಇಂತಹ ಬಹಳಷ್ಟು ವಿಡಿಯೋಗಳ ಜೊತೆ ಮತ್ತೊಂದು ವಿಷಯ ಜೊತೆ ಮತ್ತೆ ಮುಂದೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.